ಮೊದಲನೇದಾಗಿ ಬಿಹಾರ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಇವತ್ತು ನೂರ ತೊಂಬತ್ತಕ್ಕೂ ಹೆಚ್ಚು ಸೀಟ್ಗಳನ್ನು ಪಡೆಯೋದ್ರ ಮೂಲಕ ಕ್ಲೀನ್ ಸ್ವೀಪನ್ನು ಮಾಡಿ ಎಕ್ಸಿಟ್ ಪೋಲ್ಸ್ ಏನು ರಿಸಲ್ಟ್ಸನ್ನು ಕೊಟ್ಟಿದ್ರು ಅದನ್ನು ಆ ಊಹೆಗೂ ಕೂಡ ಮೀರಿ ಇವತ್ತು ಸಾಧನೆ ಮಾಡಿರುವಂಥದ್ದು ಈ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಒಂದು ಇಡೀ ದೇಶದಲ್ಲಿ ಅವರ ಆಡಳಿತಕ್ಕೆ ಜನರು ಕೊಟ್ಟಿರುವಂಥ ಒಂದು ಆಶೀರ್ವಾದ ಅಂತ ಹೇಳಿ ಹೇಳಬೇಕಾಗುತ್ತೆ. ಈ ಸಂದರ್ಭದಲ್ಲಿ ದೇಶದ ಪ್ರಧಾನಮಂತ್ರಿಗಳನ್ನು ನಾನು ಇಡೀ ನಮ್ಮ ಕರ್ನಾಟಕ ರಾಜ್ಯದ ಜನತೆ ಪರವಾಗಿ, ಪಕ್ಷದ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತಾ ಇದ್ದೇನೆ.
ಓಟ್ ಚೋರಿ ಅವರು ಸರ್, ಕಾಂಗ್ರೆಸ್ ಅವರು ಓಟ್ ಚೋರಿ ಮಾಡಿದ್ರು. ರಾಹುಲ್ ಗಾಂಧಿ ಅವರು ಖುದ್ದು ಅಲ್ಲಿ ಬೇರೆ ಚುನಾವಣೆ ಪರಿಹಾರ ಇದ್ರ ದಿನ ಪ್ರಚಾರ ಸಂದರ್ಭದಲ್ಲೇ ಕೂಡ ಮಾಡಿದ್ರು ಸರ್.
ನೋಡಿ, ಅವರು ಎಲ್ಲಿ ಇವತ್ತು ಕರ್ನಾಟಕ ತೆಲಂಗಾಣದಲ್ಲಿ ಗೆದ್ದಾಗ ಒಂದು ಮಾತು, ಆದರೆ ಓಟ್ ಚೋರಿ ಅನ್ನುವಂಥ ಒಂದು ವಿಚಾರ ಅವ್ರ ಸೋಲನ್ನು ಮುಂಚೆನೇ ಒಪ್ಕೊಂಡ್ಬಿಟ್ಟಿರುವಂಥ ವಿಚಾರ. ಅವ್ರ ಸೋಲನ್ನು ಮುಂಚೆನೇ ಒಪ್ಕೊಂಡ್ಬಿಟ್ಟೆ ಆ ಓಟ್ ಚೋರಿ ಅನ್ನುವಂಥ ಒಂದು ವಿಚಾರಗಳನ್ನ ಅವರು ಹೇಳಿರುವಂಥದ್ದು. ಇವತ್ತು ಇಡೀ ದೇಶದಲ್ಲಿ ಭಾರತೀಯ ಜನತಾ ಪಕ್ಷ ಸಂಪೂರ್ಣವಾಗಿ ಎಲ್ಲ ರಾಜ್ಯಗಳಲ್ಲಿ ಕೂಡ ಬರೋ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕೂಡ ಇದೇ ಒಂದು ರೀತಿಯಲ್ಲಿ ಕ್ಲೀನ್ ಸ್ವೀಪನ್ನು ಮಾಡಿ ಬಿ ಜೆ ಪಿ ಪಕ್ಷ ಆಡಳಿತಕ್ಕೆ ಬರುತ್ತೆ ಅನ್ನುವಂಥ ಒಂದು ಸಂಕೇತ ಇವತ್ತು ಬಿಹಾರ್ ಚುನಾವಣೆ ಮೂಲಕ ಇವತ್ತು ಜನರ ತೀರ್ಪು ಆ ನಿಟ್ಟಲ್ಲಿ ಕೊಟ್ಟಿದ್ದಾರೆ.
ವಿಭಿನ್ನ, ವಿನೂತನ ಹಾಗೂ ವಿಶೇಷ ಸುದ್ದಿಗಳಿಗಾಗಿ ವೀಕ್ಷಿಸ್ತಾ ಇರಿ Waves of Karnataka.